ಮನುಷ್ಯ ಸತ್ತ ನಂತರ ಏನಾಗುತ್ತಾನೆ? ದೇಹ ಸುಟ್ಟು ಹೋದ ನಂತರ ಆತ್ಮ ಎಲ್ಲಿ ಹೋಗುತ್ತೆ? ಆತ್ಮಕ್ಕೆ ಸಾವಿಲ್ಲ ಎಂದು ಕೆಲವರು ನಂಬುತ್ತಾ ಇರುತ್ತಾರೆ. ಮನುಷ್ಯ ಸತ್ತು ಹೋದ ನಂತರ ಆತ್ಮ ಕೂಡ ನಾಶವಾಗುತ್ತೆ ಎಂದು ಇನ್ನೂ ಕೆಲವರು ನಂಬುತ್ತಾ ಇರುತ್ತಾರೆ. ನಮ್ಮ ಜೀವನದಲ್ಲಿ ಮಾಡಿರುವ ಕರ್ಮಗಳ ಆಧಾರದ ಮೇಲೆ ಆತ್ಮ ಸಜೀವವಾಗಿರುತ್ತಾ ಅಥವಾ ನಿರ್ಜೀವವಾಗಿರುತ್ತಾ ಎಂಬುದಕ್ಕೆ ಆಧಾರವೇನಿದೆ ಎಂದು ಇನ್ನೂ ಕೆಲವರು ವಾದಿಸುತ್ತಾರೆ. ನಮ್ಮ ಗರುಡ ಪುರಾಣದಲ್ಲಿ ಮನುಷ್ಯ ಸತ್ತು ಹೋದ ನಂತರ ಏನಾಗುತ್ತೆ, ಸದ್ಗತಿ ಹೇಗೆ ಪ್ರಾಪ್ತಿಯಾಗುತ್ತೆ ಎಂಬ ವಿಷಯಗಳೆಲ್ಲವನ್ನೂ ಕೂಡ ತುಂಬ ವಿವರಣೆಯಿಂದ ಈ ಗ್ರಂಥದಲ್ಲಿ ಹೇಳಲಾಗಿದೆ. ಈ ಪುರಾಣ ಗ್ರಂಥಕ್ಕೆ ಮೂಲ ಪುರುಷ ಶ್ರೀ ಮಹಾವಿಷ್ಣು. ವೈದಿಕ ಗ್ರಂಥಗಳ ಪ್ರಕಾರ ಆತ್ಮ 5 ರೂಪಗಳಲ್ಲಿ ನಿಕ್ಷಿಪ್ತವಾಗಿರುತ್ತದೆ. 5 ವಾಹಿಕಗಳಲ್ಲಿರುವ ಆತ್ಮ ಮನುಷ್ಯ ಮರಣಿಸಿದ ನಂತರ ಆತನ ಶರೀರವನ್ನ ಬಿಟ್ಟು ಹೋಗುತ್ತೆ. ಸ್ನೇಹಿತರೆ, ನಿಮ್ಮ ಮೊಬೈಲನ್ನು ಪಕ್ಕದಲ್ಲಿ ಇಟ್ಟು ಕಣ್ಣು ಮುಚ್ಚಿಕೊಂಡು ಈ ವಿಡಿಯೋನ ಒಂದು ಸಲ ಪೂರ್ತಿ ಕೇಳಿ. ಖಂಡಿತವಾಗಿ ಮನುಷ್ಯ ಸತ್ತ ನಂತರ ಏನಾಗುತ್ತಾನೆ, ದೇಹ ಸುಟ್ಟು ಹೋದ ನಂತರ ಆತ್ಮ ಎಲ್ಲಿ ಹೋಗುತ್ತೆ ಎಂಬುದರ ಪೂರ್ತಿ ಮಾಹಿತಿ ನಿಮಗೆ ತಿಳಿಯುತ್ತದೆ. ಅದಕ್ಕೂ ಮೊದಲು ಲಕ್ಷ್ಮೀನಾರಾಯಣರ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ. ಮನುಷ್ಯ ಮರಣಿಸಿದ ನಂತರ 3 ಗತಿಗಳಿರುತ್ತವೆ. 1 ಊರ್ಧ್ವಗತಿ, 2 ಸ್ಥಿರಗತಿ, 3 ಅಧೋಗತಿ. 1 ಊರ್ಧ್ವಗತಿ. ಮನುಷ್ಯ ಈ ಗತಿಯಲ್ಲಿ ಪರಲೋಕದಲ್ಲಿ ವಿಹರಿಸುತ್ತಾ ಇರುತ್ತಾನೆ. ಯಾರು ನೀತಿ ನಿಯಮ ಒಳ್ಳೆಯತನದಿಂದ ಬದುಕು ನಡೆಸಿರುತ್ತಾರೋ ಅಂಥವರು ಈ ಊರ್ಧ್ವಗತಿಗೆ ಸೇರಿಕೊಳ್ಳುತ್ತಾರೆ. ದೇವತೆಗಳ ಅನುಗ್ರಹ ಹೊಂದಿ ಇಂಥವರು ತಿರುಗಿ ಉತ್ತಮವಾದ ಮಕ್ಕಳಾಗಿ ಪುನರ್ಜನ್ಮವನ್ನ ಪಡೆಯುತ್ತಾರೆ. 2 ಸ್ಥಿರಗತಿ. ಒಬ್ಬ ಮನುಷ್ಯ ಮರಣಿಸಿ ಮೇಲಿನ ಲೋಕಕ್ಕೆ ಹೋಗದೆ ಕೆಳಗಿನ ಲೋಕಕ್ಕೂ ಹೋಗದೆ ತಿರುಗಿ ಮತ್ತೆ ಇದೇ ಲೋಕದಲ್ಲಿ ಮನುಷ್ಯನಾಗಿಯೇ ಜನಿಸುತ್ತಾನೆ. ಅಂದರೆ ಇದರ ಅರ್ಥ ಅವರು ಮತ್ತೊಮ್ಮೆ ಮನುಷ್ಯನಾಗೆ ಹುಟ್ಟಬೇಕಾಗತ್ತೆ. 3 ಅಧೋಗತಿ. ಯಾರು ತಪ್ಪು ಕೆಲಸಗಳನ್ನ ಮಾಡಿ ಇತರರನ್ನು ಹಿಂಸೆ ಮಾಡುತ್ತಾರೋ ಅವರಿಗೆ ಅಧೋಗತಿಯೇ ಹಿಡಿಯುತ್ತೆ. ಅಂದರೆ ಕ್ರಿಮಿಕೀಟಗಳಾಗಿ ಮತ್ತು ನೀರಿನಲ್ಲಿ ಮೊಸಳೆಯಾಗಿ ಕಾಣಿಸುವಂತಹ ಜೀವಿಗಳೆಲ್ಲವೂ ಕೂಡ ಅಧೋಗತಿಯನ್ನು ಹೊಂದಿರುವಂತಹ ಜೀವಿಗಳು. ಮನುಷ್ಯ ಸತ್ತು ಹೋಗಿ ಆತ್ಮ ಆ ದೇಹದಿಂದ ಹೊರಗೆ ಹೋದ ನಂತರ ಆತ್ಮ ಯಾವ ಮಾರ್ಗದಲ್ಲಿ ಪ್ರಯಾಣಿಸುತ್ತೋ ಎಂಬುದು ನಮ್ಮ ಜೀವನದಲ್ಲಿ ಮಾಡಿರುವ ಪಾಪ ಪುಣ್ಯಗಳ ಆಧಾರದ ಮೇಲೆ ನಿರ್ಣಯಿಸಲಾಗುತ್ತೆ. ಆ 3 ಮಾರ್ಗಗಳು: 1 ಉತ್ಪತ್ತಿ ವಿನಾಶನ ಮಾರ್ಗ, 2 ಅರ್ಚನ ಮಾರ್ಗ, 3 ಧೂಮ ಮಾರ್ಗ.
ಅರ್ಚನ ಮಾರ್ಗ ಎಂಬುದು ದೇವಲೋಕಗಳಲ್ಲಿ ಸೇವೆಗಳನ್ನು ಮಾಡಿಸಿಕೊಳ್ಳುವುದಕ್ಕೆ ಹೋಗುವ ದಾರಿ. ಧೂಮ ಮಾರ್ಗ ದೊಡ್ಡವರಿಗೆ ಸೇವೆಗಳನ್ನು ಮಾಡಿಕೊಳ್ಳುವುದಕ್ಕೆ ಹೋಗುವ ದಾರಿ. ಉತ್ಪತ್ತಿ ವಿನಾಶನ ಮಾರ್ಗ ನರಕಕ್ಕೆ ಹೋಗುವ ದಾರಿ. ಆತ್ಮಗಳೆಲ್ಲವೂ ಕೆಲವು ಕಾಲದವರೆಗೂ ವಿವಿಧ ಮಾರ್ಗಗಳಲ್ಲಿ ತಿರುಗುವುದು ಪೂರ್ತಿಯಾದ ನಂತರ ತಿರುಗಿ ಮೃತ್ಯುಲೋಕಕ್ಕೆ ಬರಬೇಕಾಗತ್ತೆ. ಅನೇಕ ಆತ್ಮಗಳು ಇಲ್ಲೇ ಜನಿಸಿ ಇಲ್ಲೇ ಮರಣ ಹೊಂದಬೇಕಾಗತ್ತೆ. ಯಜುರ್ವೇದದಲ್ಲಿ ಹೇಳಲಾಗಿರುವ ಮಾತೇನೆಂದರೆ, ಮನುಷ್ಯ ಮರಣಿಸಿದ ನಂತರ ಆತನ ಆತ್ಮ ದೇಹದಿಂದ ಬೇರೆಯಾಗಿ ಬ್ರಹ್ಮಲೋಕಕ್ಕೆ ಹೋಗುತ್ತೆ. ಬ್ರಹ್ಮನಲ್ಲಿ ಆ ಆತ್ಮ ವಿಲೀನಗೊಳ್ಳುತ್ತೆ. ಒಳ್ಳೆಯ ಕೆಲಸಗಳನ್ನು ಮಾಡುವ ವ್ಯಕ್ತಿಗಳು ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಹೋದ ನಂತರ ದೇವತೆಗಳಾಗಿ ಬದಲಾಗ್ತಾರೆ. ತಪ್ಪು ಕೆಲಸಗಳನ್ನ ಮಾಡುವವರು ಹಾಗೆಯೇ ಕೆಲವು ಕಾಲದವರೆಗೆ ಪ್ರೇತಾತ್ಮಗಳಾಗಿ ತಿರುಗ್ತಾರೆ. ಕೆಲವರು ತಿರುಗಿ ಮತ್ತೆ ಪುನರ್ಜನ್ಮವನ್ನ ಪಡೀತಾರೆ. ಪುನರ್ಜನ್ಮವನ್ನ ಪಡೆದವರು ಮತ್ತೆ ಮನುಷ್ಯರಾಗೇ ಹುಟ್ಟಬೇಕೆಂದೇನಿಲ್ಲ. ಯಾವ ಜೀವಿಯ ರೂಪದಲ್ಲಾದರೂ ಜನಿಸಬಹುದು. ಇಂಥವರು ಸತ್ತು ಹೋದ 13 ದಿನಗಳ ನಂತರ ಯಮಪುರಿಗೆ ಹೋಗ್ತಾರೆ. ಗರುಡ ಪುರಾಣದಲ್ಲಿ ವೈತರಣಿ ನದಿಯ ಬಗ್ಗೆ ಪ್ರಸ್ತಾವನೆ ಇದೆ. ವೈತರಣಿ ನದಿ ಒಬ್ಬ ವ್ಯಕ್ತಿ ಸತ್ತ ನಂತರ ಯಮನ ಆಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಬರುವ ನದಿ. ವೈತರಣಿ ನದಿಯು ಹಿಂದೂಗಳಿಂದಲೂ ಇದೆ ಎಂದು ನಂಬಲಾಗಿದೆ. ಈ ನದಿಯು ರಕ್ತ, ಕೀವು, ಮೂತ್ರ ಮತ್ತು ಇತರ ಕೊಳಕುಗಳಿಂದ ತುಂಬಿದ ನದಿಯಾಗಿದೆ. ಈ ನದಿಯು ಕೊಳಕು ತುಂಬಿದ ನದಿಯಾಗಿರುವುದರಿಂದ ತುಂಬ ದುರ್ವಾಸನೆ ಬೀರುತ್ತಿದೆ. ಗೋವುಗಳನ್ನು ಪ್ರೀತಿಯಿಂದ ನೋಡಿಕೊಂಡವರು ಈ ವೈತರಣಿ ನದಿಯನ್ನ ತುಂಬಾ ಸುಲಭವಾಗಿ ದಾಟಿ ಯಮಪುರಿಗೆ ಹೋಗ್ತಾರೆ. ಇಲ್ಲಾಂದ್ರೆ ಈ ನದಿಯಲ್ಲಿ ಪದೇ ಪದೇ ಬೀಳ್ತಾ ಇರ್ತಾರೆ. ಒಂದು ವೇಳೆ ಮೇಲೆ ಎದ್ದು ಬಂದರೂ ಕೂಡ ಯಮದೂತರು ಮತ್ತೆ ಅವರನ್ನ ಆ ನದಿಯಲ್ಲೇ ತಳ್ಳಿಬಿಡ್ತಾರೆ. ಇದೇ ರೀತಿ ನರಕವನ್ನ ಅನುಭವಿಸ್ತಾ ಯಮಪುರಿಯನ್ನ ಸೇರಿಕೊಂಡ ನಂತರ ಆ ಆತ್ಮ ಪುಷ್ಪಪದ ಇನ್ನೊಂದು ಕಾಲುವೆಯನ್ನು ದಾಟಬೇಕಾಗುತ್ತದೆ. ಆ ನದಿಯಲ್ಲಿ ನೀರು ತುಂಬಾ ಸ್ವಚ್ಛವಾಗಿರುತ್ತದೆ. ಆ ನೀರಿನಲ್ಲಿ ಕಮಲದ ಹೂಗಳು ಹರಳಿರುತ್ತವೆ. ಈ ನೀರಿನ ದಡದಲ್ಲಿರುವ ಗಿಡದ ಹತ್ತಿರ ಆ ಆತ್ಮ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳುತ್ತೆ. ಇಲ್ಲೇ ಅವರ ಮಕ್ಕಳು ಅಥವಾ ಸಂಬಂಧಿಕರು ಮಾಡಿರುವ ಪಿಂಡದಾನದಿಂದ ಅವರಿಗೆ ಊಟ ಸಿಗತ್ತೆ. ತಿರುಗಿ ಇಲ್ಲೇ ಅವರು ಶಕ್ತಿಯನ್ನ ಪಡೆಯುತ್ತಾರೆ. ಯಮಲೋಕಕ್ಕೆ ಹೋಗೋಕೆ 4 ದ್ವಾರಗಳು ಇರುತ್ತವೆ. ಈ 4 ದ್ವಾರಗಳಲ್ಲಿ ದಕ್ಷಿಣ ದ್ವಾರದಲ್ಲಿ ಪಾಪಿಗಳನ್ನ ಕಳಿಸುತ್ತಾರೆ.
ಯಮರಾಜನ ನಿಯಮಗಳನ್ನು ಪಾಲಿಸದಂಥವರು ಇಲ್ಲೇ 100 ವರ್ಷಗಳ ಕಾಲ ಶಿಕ್ಷೆ ಅನುಭವಿಸುತ್ತಾರೆ. ಒಳ್ಳೆ ಕೆಲಸಗಳನ್ನು ಮಾಡಿದವರು, ದಾನ ಧರ್ಮಗಳನ್ನು ಮಾಡಿದವರು, ಒಂದು ತೀರ್ಥಯಾತ್ರೆಗಳನ್ನಾದರೂ ಮಾಡಿದವರು ಪಶ್ಚಿಮ ದ್ವಾರದಿಂದ ಹೋಗುತ್ತಾರೆ. ತಂದೆ ತಾಯಿಗಳಿಗೆ ಸೇವೆ ಮಾಡಿದವರು, ನಿತ್ಯ ಸತ್ಯವನ್ನೇ ಮಾತನಾಡಿದವರು, ಅಹಿಂಸೆಯನ್ನ ಆಚರಿಸಿದವರು ಉತ್ತರ ದ್ವಾರದಿಂದ ಹೋಗುತ್ತಾರೆ. ಋಷಿಮುನಿಗಳು, ಯೋಗಿಗಳಿಗೆ ದಕ್ಷಿಣ ದ್ವಾರದಿಂದ ಸ್ವಾಗತ ಮಾಡುತ್ತಾರೆ. ಇದೇ ಸ್ವರ್ಗಕ್ಕೆ ಮಾರ್ಗವೂ ಕೂಡ. ಈ ದ್ವಾರದೊಳಗೆ ಹೆಜ್ಜೆ ಇಟ್ಟ ತಕ್ಷಣ ದೇವತೆಗಳು, ಗಂಧರ್ವರು ಸ್ವಾಗತವನ್ನ ಮಾಡುತ್ತಾರೆ. ಒಬ್ಬ ಮನುಷ್ಯ ಮರಣಿಸಿದ ನಂತರ ಗಾಢ ನಿದ್ರೆಯಲ್ಲಿ ಮೇಲೆ ಎದ್ದೇಳುತ್ತಾನೆ. ಕಣ್ಣುಗಳು ತೆಗೆದು ನೋಡುವಷ್ಟರಲ್ಲಿ ಅವರಿಗೆ ಆ ಪರಿಸ್ಥಿತಿ ಅರ್ಥವಾಗಲ್ಲ. ಕೆಲವು ಜನರಿಗೆ ಮಾತ್ರವೇ ತಮ್ಮ ಪರಿಸ್ಥಿತಿ ಏನಾಗಿದೆ ಎಂದು ಅರ್ಥವಾಗುತ್ತೆ. ಒಬ್ಬ ಮನುಷ್ಯ ಮರಣಿಸಿದ 12 ದಿನಗಳ ನಂತರ ಯಮಲೋಕಕ್ಕೆ ಪ್ರಯಾಣ ಶುರುವಾಗತ್ತೆ. ಸ್ವತಃ ತಾವೇ ಗಾಳಿಯಲ್ಲಿ ತೇಲುತ್ತಾ ಮೇಲೆ ಹೋಗುತ್ತಾರೆ. ಎಲ್ಲಿ ಅವರು ನಿಲ್ಲುತ್ತಾರೋ ಅಲ್ಲೇ ಅವರಿಗೆ ಯಮದೂತರು ಕಾಣಿಸುತ್ತಾರೆ. ಅವರು ಮೇಲೆ ಹೋಗೋಕೆ ಸಹಕರಿಸುತ್ತಾರೆ. ಒಬ್ಬ ಮನುಷ್ಯ ಮಾಡಿರುವ ಕೆಲಸಗಳು ಮತ್ತು ಅವರ ಸ್ಥಿತಿಯನ್ನ ಆಧಾರವಾಗಿಟ್ಟುಕೊಂಡು ಆತ್ಮ ಯಾವ ಕಡೆ ಪ್ರಯಾಣಿಸಬೇಕು ಎಂಬುದು ನಿರ್ಧಾರವಾಗುತ್ತೆ. ಕೃಷ್ಣ ಪಕ್ಷದಲ್ಲಿ ಮರಣಿಸಿದರೆ ಅವರು ದಕ್ಷಿಣ ದ್ವಾರದ ಮೂಲಕ ಹೋಗೋಕೆ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಶುಕ್ಲ ಪಕ್ಷದಲ್ಲಿ ಮರಣಿಸಿದರೆ ಉತ್ತರದ ಕಡೆಯ ದ್ವಾರದ ಮೂಲಕ ಪ್ರವೇಶ ಕೊಡುತ್ತಾರೆ. ಹಾಗಂತ ಎಲ್ಲರಿಗೂ ಈ ನಿಯಮ ವರ್ತಿಸುವುದಿಲ್ಲ. ಪಾಪಗಳನ್ನ ಮಾಡಿ ಮರಣಿಸಿದ ಮನುಷ್ಯನ ವಿಷಯದಲ್ಲಿ ಈ ಸೂತ್ರ ವರ್ತಿಸುವುದಿಲ್ಲ. ಒಂದು ವೇಳೆ ಅವರು ಶುಕ್ಲ ಪಕ್ಷದಲ್ಲೇ ಸತ್ತು ಹೋದ್ರೂ ಕೂಡ ದಕ್ಷಿಣದ ಕಡೆಗೆ ಹೋಗ್ತಾರೆ. ಉತ್ತರಾಯಣದಲ್ಲಿ ಮರಣಿಸಿದವರು 4 ದ್ವಾರಗಳ ಮೂಲಕ 7 ತೋರಣಗಳಿಂದ ಹೋಗುವವರಿಗೆ ವಿಷ್ಣುಮೂರ್ತಿಯೇ ಸಾಕ್ಷಾತ್ ದರ್ಶನ ಆಗುತ್ತದೆ. ಶಂಕು, ಚಕ್ರ, ಗದೆಯಿಂದ ರತ್ನಾಸನದಲ್ಲಿ ಒಬ್ಬ ಚಕ್ರವರ್ತಿಯಾಗಿ ಕಾಣಿಸುತ್ತಾರೆ. ಇಂತಹ ಒಳ್ಳೆ ಆತ್ಮಗಳು ಸ್ವರ್ಗವನ್ನ ಅಧಿರೋಹಿಸಿ ಅಲ್ಲಿನ ಅನುಭೂತಿಗಳನ್ನು ಹೊಂದುತ್ತವೆ. ಸ್ವರ್ಗದಲ್ಲಿ ಸ್ವಲ್ಪ ಕಾಲ ಇದ್ದ ನಂತರ ತಿರುಗಿ ಮತ್ತೆ ಒಂದೊಳ್ಳೆ ಕುಟುಂಬದಲ್ಲಿ, ಒಳ್ಳೆ ವಂಶದಲ್ಲಿ ಮತ್ತೊಮ್ಮೆ ಮಾನವ ಜನ್ಮವನ್ನ ಪಡೆಯುತ್ತಾರೆ. ದಕ್ಷಿಣಾಯಣದಲ್ಲಿ ಮರಣಿಸುವವರು ಪಾಪಿಗಳು, ಅಧರ್ಮರು. ಇವರು ತಮ್ಮ ಜೀವನ ಪೂರ್ತಿ ಮದ್ಯವನ್ನು ಸೇವಿಸುವುದು, ಮಾಂಸವನ್ನು ತಿನ್ನುವುದು ಮತ್ತು ಅಕ್ರಮ ಸಂಬಂಧಗಳನ್ನು ಇಟ್ಟುಕೊಳ್ಳುವುದು ಬಿಟ್ಟು ಬೇರೆ ಏನು ಒಳ್ಳೆಯದನ್ನ ಮಾಡಿರಲ್ಲ. ಅವರು ಧರ್ಮಕ್ಕೆ ಅಪಚಾರವನ್ನ ಮಾಡಿರುತ್ತಾರೆ. ಅವರು ಧರ್ಮದ ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡಿರುವುದಿಲ್ಲ.
ಮತ್ತು ಇಂಥವರು ಮರಣಿಸಿದ ನಂತರ ಸಹಜವಾಗಿಯೇ ದಕ್ಷಿಣದ ದ್ವಾರದ ಕಡೆಗೆ ಹೋಗಿಬಿಡುತ್ತಾರೆ. ಇಂತಹ ಪಾಪಿಗಳು ಮೊದಲು ಮನುಷ್ಯರ ಅಸ್ಥಿಪಂಜರಗಳು ಮತ್ತು ರಕ್ತದಿಂದ ಹರಿಯುವ ವೈತರಣಿ ನದಿಯನ್ನು ದಾಟಬೇಕಾಗುತ್ತದೆ. ನಂತರ ಭಯಂಕರವಾದಂತಹ ಕಿರುಚಾಟಗಳಿಂದ ಅಗ್ನಿಕೀಲಗಳಿರುವ ದ್ವಾರಗಳ ಮೂಲಕ ಹೋಗಿ ಉಗ್ರ ರೂಪದಲ್ಲಿರುವ ಯಮರಾಜನನ್ನ ನೋಡುತ್ತಾರೆ. ಇಷ್ಟೇ ಅಲ್ಲ, ಘೋರವಾದ ರೂಪದಲ್ಲಿ ಯಮದೂತರು ಕಾಣಿಸುತ್ತಾರೆ. ಯಮಧರ್ಮರಾಜ ಯಾವಾಗಲೂ ಒಳ್ಳೆಯ ಕೆಲಸ ಮಾಡಬೇಕೆಂದು ಸಂಕಲ್ಪ ಕೊಡುತ್ತಾನೆ. ಒಂದು ವೇಳೆ ಯಾರಾದರೂ ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ಅವರನ್ನ ಬೆದರಿಸಿಯಾದರೂ ಅವರನ್ನು ಸಕ್ರಮ ಮಾರ್ಗದಲ್ಲಿ ತರುವುದೇ ಯಮಲೋಕ ಮಾಡುವ ಕೆಲಸ. ಇಂತಹ ಆತ್ಮಗಳನ್ನ ಯಮಧರ್ಮರಾಜ ನರಕಲೋಕಕ್ಕೆ ಕಳಿಸುತ್ತಾನೆ. ಸತ್ತು ಹೋಗೋಕೆ ಸ್ವಲ್ಪ ಸಮಯದ ಮುಂಚೆ ಮನುಷ್ಯ ಸಂತೋಷವಾಗಿರುತ್ತಾನೆ ಅಥವಾ ಭಯ ಕಾಡುತ್ತಾ? ನಮ್ಮ ಊಹೆಗಳಿಗೆ ಸಿಗದಂತಹ ಯಾವುದಾದರೂ ವಿಷಯ ನಡೆಯುತ್ತಾ? ಅಥವಾ ಸಾವಿಗೆ ಭಯಪಡುವುದು ಮಾನವ ಸಹಜ ಸ್ವಭಾವ. ಸಾವಿನ ಬಗ್ಗೆ ಮಾತನಾಡಕ್ಕೂ ಕೂಡ ಭಯಪಡ್ತಾರೆ. ಸಾವಿನ ನಂತರ ನಡೆಯುವ ಪರಿಣಾಮಗಳನ್ನು ನೋಡಿ ಕೂಡ ಭಯಪಡ್ತಾರೆ. ಮಾನವ ಸಮಾಜದಲ್ಲಿ ಚಿರಂಜೀವಿಯಾಗಿರುವುದು ಯಾರಿಗೂ ಸಾಧ್ಯವಿಲ್ಲ. ಆದರೂ ಕೂಡ ಈ ಭಯ ಯಾಕೆ, ಚಿಂತೆ ಯಾಕೆ? ಸಾವನ್ನ ನೋಡಿ ಭಯಪಡುತ್ತಿದ್ದರೆ ವೃದ್ಧಾಪ್ಯ ಇನ್ನೂ ಭಯಂಕರವಾಗಿ ಬದಲಾಗತ್ತೆ. ಇಂತಹ ಸಮಯದಲ್ಲಿ ಪುನರ್ಜನ್ಮ ಒಂದು ಆಶಾಕಿರಣವಾಗಿರುತ್ತೆ. ಮೃತ್ಯುವಿಗೆ ಸಮೀಪವಾಗಿ ಬಂದವರು ತಮ್ಮ ರೂಪ ತಮಗೆ ಕಾಣಿಸಿದೆ ಎಂದು ಹೇಳುತ್ತಿರುತ್ತಾರೆ. ಅಂದರೆ ಶರೀರ ಮತ್ತು ಆತ್ಮ ಎರಡೂ ಬೇರೆ ಬೇರೆ. ದೇಹ ನಾಶವಾಗುತ್ತೆ, ಆದರೆ ಆತ್ಮ ಯಾವಾಗಲೂ ಸಜೀವವಾಗಿರುತ್ತೆ. ಹೃದಯ ಕೆಲಸ ಮಾಡುವುದನ್ನು ನಿಲ್ಲಿಸಿದ ತಕ್ಷಣ ಅವು ವಿಶ್ವದಲ್ಲಿ ತಿರುಗೋದಕ್ಕೆ ಶುರು ಮಾಡುತ್ತವೆ. ಒಂದು ವೇಳೆ ಮನುಷ್ಯ ಬದುಕಿದ್ದರೆ ಅವು ಮತ್ತೆ ತಿರುಗಿ ಬಂದು ಬಿಡುತ್ತವೆ. ಮೆದುಳಿನಲ್ಲಿರುವ ರಾಸಾಯನಿಕ ಕ್ರಿಯೆಗಳಿಂದ ಇಂತಹ ಅನುಭವ ಉಂಟಾಗುತ್ತೆ ಎಂದು ಇನ್ನೂ ಕೆಲವರ ವಾದ. ಸಾವಿನ ಅಂಚಿನವರೆಗೆ ಹೋದಾಗ ಮನುಷ್ಯನ ಇಂದ್ರಿಯಗಳು ಒಂದೊಂದಾಗಿ ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಡುತ್ತವೆ. ಇಬ್ಬರು ಯಮದೂತರು ನಮ್ಮನ್ನ ಕರೆದುಕೊಂಡು ಹೋಗೋಕೆ ಸಿದ್ಧವಾಗಿದ್ದಾರೆ ಎಂಬ ಭಾವನೆ ಉಂಟಾಗತ್ತೆ. ಅವರು ತುಂಬಾ ಭಯಂಕರವಾಗಿರುತ್ತಾರೆ. ಅವರನ್ನ ನೋಡಿ ಭಯಪಡುತ್ತಾರೆ. ಗಟ್ಟಿಯಾಗಿ ಕಿರುಚಾಡಬೇಕು ಅಂದ್ರೂ ಆಗಲ್ಲ. ಬಾಯಿಯಿಂದ ಜೊಲ್ಲು ಪದಾರ್ಥ ಸೋರುತ್ತೆ, ಅದಕ್ಕಾಗಿ ಅಳುತ್ತಾ ಇರುತ್ತಾರೆ. ಇಂತಹ ಪರಿಣಾಮಗಳೆಲ್ಲವೂ ಕೂಡ ಸಾವಿನ ಮುಂಚೆ ಸಂಭವಿಸುತ್ತದೆ. ಇವೆಲ್ಲವುಗಳನ್ನ ನೋಡಿ ಮನುಷ್ಯ ಸಾವಿನ ಬಗ್ಗೆ ಮಾತಾಡೋಕೆ ಭಯಪಡುತ್ತಾ ಇರುತ್ತಾನೆ. ಏನೇ ಆದರೂ ಸಾವು ಖಚಿತ. ಆದರೂ ಕೂಡ ಪ್ರತಿದಿನವನ್ನ ಒಳ್ಳೆ ಕೆಲಸಕ್ಕಾಗಿ ಬಳಸುವುದು, ಒಳ್ಳೆಯ ಆಲೋಚನೆಗಳನ್ನ ಮಾಡುವುದು, ಒಳ್ಳೆಯ ನಡವಳಿಕೆಗಳನ್ನ ಹೊಂದುವುದೇ ನಾವು ಮಾಡಬೇಕಾಗಿರುವ ಮುಖ್ಯ ಕೆಲಸ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಸರಿ ಎನಿಸಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.